ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಸ್ಲೀವ್ಲೆಸ್ ಬ್ಲೌಸ್ ಅಂದರೆ ಹಿಂದಿನ ನಾನು ನಾರ್ಮಲ್ ಬ್ಲೌಸ್ಗೆ ಸ್ಲೀವ್ಲೆಸ್ ಬ್ಲೌಸ್ ಥರ ಮಾಡಿದ್ದೆ. ಈಗ ಒಂಥರ ಬೇರೆ ಸ್ವಲ್ಪ ಡಿಸೈನ್ ಚೇಂಜ್ ಇರುತ್ತೆ. ಯಾವ ಥರ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ. ನಾನು ಇದನ್ನು ಪ್ರಿನ್ಸಸ್ ಕಟ್ ಬ್ಲೌಸು ಹೊಲ್ಕೊಂಡು ಕಟ್ಟಿಂಗ್ ಮಾಡಿ ಇಟ್ಕೊತೀನಿ. ಕಟ್ಟಿಂಗ್ ಮಾಡಿಕೊಂಡು ಫ್ರಂಟು ಬ್ಯಾಕು, ಇದು ಫ್ರಂಟ್ ಬಂದು ಹದಿನಾಲ್ಕು ಇಂಚ್, ಬ್ಯಾಕ್ ಬಂದು ಹದಿನಾಲ್ಕು ಇಂಚಿದೆ. ನಾನು ಅದಕ್ಕೆ ಒಂದು ಇಂಚು ಮಾಮೂಲಿ ಎಕ್ಸ್ಟ್ರಾ ತೊಗೊಂಡು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಇದು ಶೋಲ್ಡರ್ ಬಂದು ಏಳುವರೆ ಇದೆ. ಇದು ಏಳುವರೆಯಲ್ಲಿ ನಾನು ಇವರಿಗೆ ಶೋಲ್ಡರು ಸ್ವಲ್ಪ ದೊಡ್ಡದು ಬೇಕು, ಅದಕ್ಕೆ ನಾನು ಅವರಿಗೆ ಒಂದು ನಾಲ್ಕು ಇಂಚು ತೊಗೊಳ್ತೀನಿ. ಮೂರು ಇಂಚು ನೆಕ್ ವಿಡ್ತಿಗೆ ತೊಗೊಳ್ತೀನಿ ನಾನು ಇವಾಗ. ನೋಡಿ, ನಾನು ಇವಾಗ ಕಟ್ ಲೈನಿಂಗ್ ಎಲ್ಲನೂ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇದು golden colour sari, tissue sari ಅಂತ ಬರುತ್ತೆ, ಬ ಈಗ ಓಡ್ತಾ ಇರೋದು ಸ್ಯಾರಿ ಇಲ್ಲಿ. ಅವರು ನಮ್ಮ ಕಸ್ಟಮರು ಈ ಥರನೇ ಡಿಸೈನ್ ಮಾಡಿಕೊಡಿ ಅಂತ ಡಿಸೈನ್ ಕಳಿಸಿದ್ರು. ನಾನು ಅದೇ ಥರನೇ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಮೊದಲು ಲೈನಿಂಗ್ಗಳೆಲ್ಲನೂ ಅಟ್ಯಾಚಿಂಗ್ ಮಾಡ್ಕೊಳ್ತೀನಿ. ಇದು ಗೋಲ್ಡನ್ನು ಮತ್ತು yellow, dark golden yellow colour sari ಇದು. ಲೈನಿಂಗ್ ಎಲ್ಲನೂ ಅಟ್ಯಾಚಿಂಗ್ ಮಾಡ್ಕೊಳ್ತೀನಿ ನಾನು. ಜನ ಈ ಕಸ್ಟಮರ್ಗಳೇನೆಂದರೆ ಹೊಸ ಹೊಸ ಪ್ಯಾಟರ್ನನ್ನು ಸಹ ಹೊಲಿಸ್ತಾ ಇದ್ದಾರೆ ಇವಾಗ. ಇದು ಹೊಸ ಪ್ಯಾಟರ್ನೇ, ಆದರೆ ಇದು ಸ್ಲೀವ್ ಲೆಸ್ ಇರುತ್ತೆ. ಅಂದರೆ ಇದು ಶೋಲ್ಡರು ಸ್ವಲ್ಪ ದೊಡ್ಡದು ಬರುತ್ತೆ. ದೊಡ್ಡದು ಅಂದರೆ ಸ್ವಲ್ಪ ಅಗಲ ಬರುತ್ತೆ ಇದು. ಅದೇ ಸ್ಲೀವ್ಲೆಸ್ಸೇ ಇರುತ್ತೆ. ಸ್ಲೀವ್ ಅಟ್ಯಾಚಿಂಗ್ ಏನು ಮಾಡ್ಕೊಳ್ಳಲ್ಲ ನಾನು ಇವಾಗ ಇದನ್ನು. ನೋಡಿ, ಫ್ರಂಟೆಲ್ಲನೂ ಪ್ರಿನ್ಸಸ್ ಕಟ್ಟು ಲೈನಿಂಗೆಲ್ಲ ಅಟ್ಯಾಚ್ ಮಾಡಿಕೊಂಡು ಹೊಲ್ಕೊಂಡೆ. ಇದು ಬ್ಯಾಕು, ಇದು ಬ್ಯಾಕ್ಗೆ ಒಂಥರ ಅರ್ಧ ಚಂದ್ರ ಥರ ಸ್ಲೀವ್ ಬರುತ್ತೆ. ಇದು ಅರ್ಧ ಚಂದ್ರ ಥರ ಬರುತ್ತೆ ಸೈಡಲ್ಲಿ, ಅಂದರೆ ಶೋಲ್ಡರ್ ಹತ್ರ ಎರಡು ಪೀಸ್ ಬ ಮೂರು ಪೀಸ್ ಬರುತ್ತೆ. ಫ್ರಂಟಲ್ಲಿ ನಾಲ್ಕು ಪೀಸ್ ಬರುತ್ತೆ, ಬ್ಯಾಕಲ್ಲಿ ಮೂರು ಪೀಸ್ ಬರುತ್ತೆ. ಇದು ಒಂದು ಪೀಸು, ಮತ್ತು ಆ ಕಡೆ ಈ ಕಡೆ ಒಂದು ಪೀಸು, ಒಟ್ಟು ಮೂರು ಪೀಸ್ ಬರುತ್ತೆ. ನೋಡಿ, ಇದು ಲೈನಿಂಗೆಲ್ಲ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅಟ್ಯಾಚಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಆಯ್ತು. ಈಗ ಇದು ನೋಡಿ, ಇದು ನಾನು ಹೇಳಿದ್ನಲ್ಲ ಸ್ಲೀವ್ಗೆ ಅವ್ರಿಗೆ ಸ್ಲೀವ್ ಲೆಸ್ ಬೇಕು ಅಂತ. ಅದು ಸೈಡ್ ಇದು ಶೋಲ್ಡರ್ ಹತ್ರ ಈ ಥರ ಬರುತ್ತೆ ಅವರಿಗೆ. ನಾನು ಆಲ್ರೆಡಿ ಅವ್ರಿಗೆ ಒಂದು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೆ ನಾನು ಇವಾಗ ಇದನ್ನು.
ನಾಲ್ಕು ಬೇಕಿದು, ಫ್ರಂಟು ಎರಡು ಬೇಕು ಮತ್ತು ಬ್ಯಾಕ್ ಸೈಡು ಎರಡು ಬೇಕು. ನಾನು ಇದನ್ನು ಅಟ್ಯಾಚಿಂಗ್ ಮಾಡ್ಕೊಳ್ತೀನಿ ನೋಡಿ, ಲೈನಿಂಗ್ನ ಉಲ್ಟಾ ಅಟ್ಯಾಚಿಂಗ್ ಮಾಡಿಕೊಂಡು ಇದನ್ನು ಟರ್ನ್ ಮಾಡ್ಕೊಳ್ಬೇಕು ನಾವು. ಅದು ಆಪೋಸಿಟ್ಟು ಯಾವ ಕಡೆ ಇದೆ ಅಂತ ನೋಡಿಬಿಟ್ಟು ನಾನು ಇದು ಮಾಡ್ತಾಯಿದ್ದೆ. ಅದು ಇದು ಸೀರೆ ಸ್ವಲ್ಪ ಫ್ರಂಟಲ್ಲಿ ಶೈನಿಂಗ್ ಬರುತ್ತೆ ಇದು. ಅದು ಸ್ವಲ್ಪ ಉಲ್ಟಾ ಹೊಲ್ದ್ಬಿಟ್ಟಿದ್ದೆ ನಾನು, ಅದನ್ನು ಸೀದಾ ಇಟ್ಕೊಂಡು ಹೊಲ್ಕೊಳ್ತಾ ಇದ್ದೆ. ಈ ಒಂದೊಂದು ಬಟ್ಟೆಗಳೇನೆಂದರೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ಗೊತ್ತೇ ಆಗಲ್ಲ, ಆ ಥರ ಇರ್ತವೆ ಬಟ್ಟೆಗಳಿವಾಗ. ಅದನ್ನು ನೋಡಿಕೊಂಡು ಸ್ವಲ್ಪ ಮಾಡಬೇಕಾಗತ್ತೆ ನಾವು. ನೋಡಿ ಇವಾಗ ಒಂದು ಒಂದಾಯ್ತು. ಈಗ ಒಟ್ಟು ನಾಲ್ಕು ಪೀಸ್ ಹೊಲ್ಕೊಳ್ಬೇಕು ಈ ಥರನೇ. ಇದು ಎಮ್ಮಿಂಗ್ ಏನು ಇಲ್ಲ, ಇದು ಸೈಡು ಎರಡು ಸೈಡು ಸ್ಟಿಚಿಂಗ್ ಮಾಡಿಕೊಂಡು ಹಂಗೆ ಟರ್ನಿಂಗ್ ನ್ಯಾಚ್ ಕ್ಲೀನಾಗೆಲ್ಲ ಶೇಪ್ಗೆಲ್ಲ ನ್ಯಾಚ್ ಹೊಡ್ಕೊಂಡು ಕ್ಲೀನಾಗಿ ಟರ್ನಿಂಗ್ ಮಾಡ್ಕೊಳ್ಳೋದು. ಇದು ತುಂಬ ಈಸಿಯಾಗಿ ಮಾಡ್ಬೋದು. ಇದು ಕಸ್ಟಮರು ನಮಗೆ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿದರು. ಇದು ಸ್ಯಾರಿನೂ ಸೇಮ್ ಇದೇ ಕಲರೇ, ಬ್ಲೌಸೂ ಸೇಮ್ ರನ್ನಿಂಗ್ಗೆ, ಎರಡೂ ಒಂದೇ ಕಲರೇ. ಈಗ ಶೈನಿಂಗ್ ಸ್ಯಾರಿ ಇದೆ ಅಲ್ವ, ಶೈನಿಂಗ್ ಸ್ಯಾರಿ ಓಡ್ತಾ ಇದೆ ಅಲ್ವ ಈಗ ಟ್ರೆಂಡಿಂಗಲ್ಲಿ, ಆ ಥರನೇ ಸ್ಯಾರಿ ಇದು. ನೋಡಿ ಕ್ಲೀನಾಗಿ ಎಲ್ಲ ಒಂದು ಎರಡು ಪೀಸ್ ಆಯಿತು. ಈಗ ಎರಡು ಪೀಸ್, ಇನ್ನೊಂದು ಎರಡು ಪೀಸ್ನ ಟಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ಟಮರುಗಳು ತುಂಬ ಅಂದರೆ ಹೊಸ ಡಿ ಹೊಸ ಡಿಸೈನ್ ಪ್ಯಾಟರ್ನ್ಗಳನ್ನ ಕೇಳ್ತಾರೆ. ಆದರೆ ಆದಷ್ಟು ನಾನು ಯಾವ್ದು ಕೊಟ್ಟರು ಮಾಡ್ತೀನಿ ನಾನೀಗ. ಯಾವ್ದು ಕೊಟ್ಟರು ಮಾಡೋಷ್ಟು ಐಡಿಯಾ ಬಂದಿದೆ ನನಗೀಗ. ಆದ್ರೂ ಯಾರು ಕೊಟ್ಟರೆ ಇಲ್ಲ ಅಂತೇಳಲ್ಲ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಈ ಹಬ್ಬಗಳ ಟೈ ಇವರು ಕೊಟ್ಟು ಸ್ವಲ್ಪ ಸುಮಾರು ದಿವಸನೇ ಆಗಿತ್ತು ಇವ್ರು ಮಾಡಿ ಕೊಡಿ ಅಂತ. ನಾನೇ ಸ್ವಲ್ಪ ಮಾಡಿರಲಿಲ್ಲ. ಈಗ ಹಬ್ಬದ ಟೈಮಲ್ಲಿ ಹಬ್ಬಕ್ಕೆ ಬೇಕು ಅಂತ ಹೇಳಿದರು, ಅದಕ್ಕೆ ಹೊಲಿತಾ ಇದ್ದೀನಿ. ನೋಡಿ ತುಂಬ ಇದು ಕಟ್ಟಿಂಗ್ ವೀಡಿಯೋ ಹಾಕಿರಲಿಲ್ಲ ನಾನು, ಸ್ಟಿಚಿಂಗ್ ವೀಡಿಯೋ ಮಾತ್ರನೇ ಹಾಕ್ತಾಯಿದ್ದೀನಿ ನಾನು ಇವಾಗ. ಇದನ್ನು ಕ್ಲೀನಾಗಿ ನೋಡಿ ಎರಡು ಪೀಸೆಲ್ಲ ನ್ಯಾಚ್ ಹೊಡ್ಕೊಂಡಿದ್ದೆ, ನಿನ್ನೆ ಎರಡು ಪೀಸು ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ ಟರ್ನಿಂಗ್ ಎಲ್ಲ ಆಯ್ತಿದ್ದು. ಟರ್ನಿಂಗ್ ಹಾಕಿ ಮಾಡಿಕೊಂಡು ಅದ್ರ ಮೇಲೆ ಲೈನಿಂಗುನು ಕಚ್ಚ ಎರಡೂ ಇಟ್ಕೊಂಡು ಒಂದೊಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಟಿಚಿಂಗ್ ಹಾಕ್ಕೊಳ್ಳೋದು ಕ್ಲೀನಾಗಿ ನಾವು ಯಾವ ಥರ ಶೇಪ್ ಹೊಲ್ದಿರ್ತೀರೋ ಆ ಥರನೇ ಶೇಪ್ ಕುತ್ಕೊಳ್ಳಿ ಅಂತ ಹೊಲಿತಾ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ನಾಲ್ಕು ಪೀಸ್ನ ಸಹ ಹಂಗೆ ಹೊಲ್ಕೊಳ್ಬೇಕಿದು. ಅಂದರೆ ಇದು ಕಸ್ಟಮರು ನಮಗೆ ತೋರಿಸಿದಾಗ ಕಷ್ಟ ಇದೆ ಅಲ್ಲ ಹೆಂಗೆ ಮಾಡೋದು ಅಂತ ಅಂದ್ಕೊಂಡೆ. ಅದು ಹೊಲಿತಾ ಹೊಲಿತಾ ಏನಾಗುತ್ತು, ಈಸಿ ಆಗೋಯ್ತು ನನಗೆ.
ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ವ, ಹಂಗೆ ಅದು ನೋಡೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಥರ ಕಾಣಿಸುತ್ತೆ. ನಾವು ಅದೇ ಕೆಲಸಕ್ಕಿಳಿದಾಗ ನಮಗದು ಈಸಿ ಅನಿಸ್ಬಿಡುತ್ತೆ. ಅದು ಕಟಿಂಗಲ್ಲೂ ಏನು ನನಗೆ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಸ್ಟಿಚಿಂಗಲ್ಲೂ ಅಂದರೆ ಕಟ್ಟಿಂಗ್ ಮಾಡೋವಾಗ ಸ್ವಲ್ಪ ಈ ಥರ ಹೊಸ ಡಿಸೈನ್ ಬಂದಾಗ ನೋಡಿಕೊಂಡು ಮಾಡಬೇಕಾಗ್ತದೆ. ಇದು ಕಟ್ಟಿಂಗ್ ಕರೆಕ್ಟಾಗಿದ್ದರೆ ಅಲ್ವಾ ಸ್ಟಿಚಿಂಗನ್ನು ಕರೆಕ್ಟಾಗಿ ಬರೋದು. ನೋಡಿ, ಈಗ ನಾಲ್ಕು ಪೀಸಲ್ಲಿ ಎರಡು ಪೀಸು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಅಟ್ಯಾಚಿಂಗ್ ಮಾಡೋದು ನೋಡಿ, ಪೀಸ್ನ ಈ ಥರ ಇಟ್ಕೊಂಡು ಹೊಲ್ಕೊಳ್ಳೋದು. ನಾನು ಇದನ್ನು ಓವರ್ಲಾಕ್ ಮಾಡ್ಬೋದಿತ್ತು ಸೈಡಲ್ಲಿ. ನಾನು ಆದಷ್ಟು ಓವರ್ಲಾಕನ್ನು ಸ್ವಲ್ಪ ಕಮ್ಮಿನೇ ಮಾಡ್ತೀನಿ, ಯಾಕಂದರೆ ಬಟ್ಟೆ ಲೈನಿಂಗ್ ಬಟ್ಟೆ ಎಕ್ಸ್ಟ್ರಾ ಇರುತ್ತಲ್ವ, ಅದನ್ನೇ ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ ಮಾಡ್ಕೊ ಅದನ್ನೇ ಫೋಲ್ಡ್ ಮಾಡ್ಕೊಬಿಡ್ತೀನಿ ನಾನು. ಇದು ಎಮ್ಮಿಂಗ್ ಗಿಮ್ಮಿಂಗ್ ಏನೂ ಇರಲ್ಲ ಇದು. ನಾನು ನೋಡಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತೀನಿ. ಸೈಡು ಈ ಕಂಕುಳ ಸುತ್ತಳತೆ ಇರುತ್ತಲ್ವ, ಅಲ್ಲಿಗೆ ಆ ಪೀಸ್ನ ಅಟ್ಯಾಚಿಂಗ್ ಮಾಡಬೇಕಿತ್ತು. ಅದಕ್ಕೆ ಏನು ಮಾಡಿದೆ ನಾನು, ಒಂದೂವರೆ ಇಂಚಷ್ಟು ಲೈನಿಂಗ್ನ ಕಟ್ ಮಾಡ್ಕೊಂಡು ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಅಟ್ಯಾಚಿಂಗ್ ಮಾಡಿಕೊಂಡು ಕ್ಲೀನಾಗಿ ನೋಡಿ ನ್ಯಾಚೆಲ್ಲ ಹೊಡ್ಕೊಳ್ತಾ ಇದ್ದೀನಿ. ನ್ಯಾಚು ನಾವು ಯಾವ ರೌಂಡ್ ಶೇಪ್ ಹೊಲ್ದಿದ್ರು ಆ ಶೇಪ್ ತಿರುಗಲಿ ಅಂತ ನ್ಯಾಚ್ ಉಟ್ಕೊಳ್ಳೋದು. ನಾನು ಅದ್ರ ಮೇಲೇ ಒಂದು ಅರ್ಧ ಇಂಚು ಕಾಣೋ ಥರ ಬಟ್ಟೆನ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಈಸಿ ಅಂದರೆ ಈಸಿಯಾಗಿ ಮಾಡಿದ್ದೀನಿ ನಾನಿದು. ನೋಡಿ, ಇದೆಲ್ಲ ರೆಡಿ ಆಯ್ತು. ಈಗ ಫ್ರಂಟು ಇದು ಶೇಪು ಒಂದೇ ಥರ ಇದೆಯಲ್ವ ಅಂತ ನೋಡ್ತಾ ಇದ್ದೆ ಫ್ರಂಟಲ್ಲಿ. ಫ್ರಂಟಲ್ಲೂ ಸಹ ಇದು ಫ್ರಂಟಲ್ಲ ಸೈಡು ಸೈಡ್ ನೋಡಿ ಹೊಲ್ಕೊಳ್ತಾ ಇದ್ದೀನಿ. ಅದು ನೆಕ್ಕು ಈ ಥರ ಬರುತ್ತೆ ಡಿಸೈನ್ಸಲ್ಲಿ. ನಾಲ್ಕು ಸೈಡನ್ನು ಇದೇ ಥರನೇ ಬರುತ್ತೆ ಇದು. ನಾನು ಎರಡೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಹಿಂದೆಗಡೆ back D dot point dot mark ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಫ್ರಂಟು ಇದು ಫುಲ್ಲು ರೆಡಿ ಆಯ್ತು. ಇದು ಫುಲ್ಲು ಫ್ರಂಟ್ ಬ್ಯಾಕ್ ಇದು ರೆಡಿ ಆಯಿತು. ಫ್ರಂಟು ಸಹ ಅದೇ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು ಇವಾಗ. ಇದನ್ನು ಇದನ್ನು ಶೋಲ್ಡರ್ನ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಓವರ್ಲಾಕ್ ಏನು ಮಾಡಲ್ಲ, ಹಾಗೆ ಅಟ್ಯಾಚಿಂಗ್ ಮಾಡಿಬಿಟ್ಟು ಫೋಲ್ಡಿಂಗ್ ಮಾಡಿಬಿಡ್ತೀನಿ. ಇದು ಸ್ಲೀವ್ಗೆ ಹುಕ್ಪಟ್ಟಿ ದಾರಪಟ್ಟಿ ಹಾಕಿಲ್ಲ ನಾನು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೆ ಪೀಸ್ನ. ಅದು ನೆಕ್ದು ಸ್ಲೀವ್ಗೆ ಬಾರ್ಡ್ರ್ ಬಂದಿತ್ತು, ಆ ಬಾರ್ಡ್ರನ್ನೆಲ್ಲ ಕಟ್ಟಿಂಗ್ ಮಾಡಿಕೊಂಡು ತೆಗಿತಾ ಇದ್ದೆ ತೆಗಿ ಮಾಡಿದೆ. ಹುಕ್ಸ್ ಪಟ್ಟಿ ದಾರ ಪಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನಿದು. ಇದು ಎಲ್ಲ ಫುಲ್ಲು ಫಿನಿಶಿಂಗ್ ಆದಮೇಲೆ ನಾನು ಹುಕ್ಸ್ ಪಟ್ಟಿ ದಾರ ಪಟ್ಟಿ ಹಾಕ್ತಾಯಿದ್ದೀನಿ. ಬೇಕಾದವರು ಫಸ್ಟೇನೆ ಹಾಕ್ಕೊಳ್ಬೋದು, ನಾನು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಮಾಡೋದು sleeveless blouse, new design sleeveless blouse ಯಾವ ಥರ ಹೊಲ್ದಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನಾನಿದು. ಇದು ನೆಕ್ಕಲ್ಲಿ ಫೋಲ್ಡಿಂಗ್ ಮಾಡಿಬಿಟ್ಟಿದ್ದೆ ನಾನು ಅದು ಕಚ್ಚೆ. ಇದನ್ನು ಉಕ್ಸ್ಪಟ್ಟಿ ದಾರ ಪಟ್ಟಿನ ಸಹ ಅಲ್ಲೇ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ತುಂಬ ಈಸಿಯಾಗಿ ಮಾಡಿದ್ದೀನಿ ಇದು. ನೀವು ಒಂದು ಸಲ ಈ ಥರ ಹೊಸ ಹೊಸ ಡಿಸೈನ್ಗಳು ಕಸ್ಟಮರ್ಗಳು, ಈಗ ಹೊಲಿತಿರೋರು ಟೈಲರ್ಸ್ಗಳು ಯಾರಾದರೂ ಈ ಥರ ಡಿಸೈನ್ ಕೊಟ್ಟರೆ ನನಗೆ ಮಾಡೋಕ್ಕೆ ಬರಲ್ಲ ಅಂತ ಇಸ್ಕೊ ಇಸ್ ಇಸ್ಕೋಬಾರ್ದು. ಮಾಡೋಕ್ಕೆ ಬರುತ್ತೆ ಅಂತಲೇ ತೊಗೊಳ್ಬೇಕು. ಎಲ್ಲ ಮಾಡೋಕ್ಕೆ ಬರುತ್ತೆ ಅಂತ ವಾಪಸ್ ಕಳಿಸ್ಬಾರ್ದು. ಕಸ್ಟಮರು ಯಾವುದೇ ಕೊಟ್ಟರು ನಾವು ಹೊಲಿಯುವಷ್ಟು ಹೊಲಿ ಹೊಲಿಯುವಷ್ಟು ಧೈರ್ಯ ಮಾಡಬೇಕು ನಾವು. ನೋಡಿ, ಶೋಲ್ಡರ್ಗೆ ನಾನು ಈ ಥರ ಬಟ್ಟೆ ಕೊಟ್ಟು ಅಟ್ಯಾಚಿಂಗ್ ಮಾಡ್ತಾಯಿದ್ದೀನಿ ನಾನು. ಕಸ್ಟಮರುಗಳು ಹಳೆ ಡಿಸೈನ್ ನಾರ್ಮಲ್ ಬ್ಲೌಸುಗಳೇ ಹೊಲ್ಸಲ್ಲ ಕಸ್ಟಮರುಗಳು. ಸ್ವಲ್ಪ ಹೊಸ ಹೊಸ ಡಿಸೈನ್ಸುಗಳನ್ನ, ಅಂದರೆ ನಮಗೆ ಗೊತ್ತಿಲ್ಲದ ಡಿಸೈನ್ಸನ್ನು ಅವರೇ ತೋರಿಸ್ಬಿಟ್ಟು ಹೊಲ್ಬಿಡ್ತಾರೆ. ಯಾಕಂದರೆ ಟೈಲರ್ಸಿಗೆ ಅಷ್ಟು ಟೈಮೇ ಇರಲ್ಲ ಫೋನುಗಳಲ್ಲಿ ಯಾವ ಡಿಸೈನ್ ಬಂದಿದೆ, ಯಾವ ಥರ ಮಾಡೋದು ಅಂತ. ಕಸ್ಟಮರ್ಗಳು ಹೊಸ ಡಿಸೈನ್ಸು ಕೊಟ್ಟಾಗ ಆದಷ್ಟು ಈಸ್ಕೊಂಡು ನಿಧಾನವಾಗಿ, ಈಗೆಲ್ಲನೂ ತುಂಬ ಮುಂದುವರೆದಿದೆ. ನಮಗೆ ಯಾವ ಡಿಸೈನ್ಸು ಗೊತ್ತಿಲ್ಲ ಅಂದರೆ ಆ ಡಿಸೈನ್ಸ್ ಫೋನುಗಳಲ್ಲಿ ಹೊತ್ತಿದ್ರೆ ತೋರಿಸ್ತಾರೆ ಅವರು. ಸ್ಟಿಚಿಂಗ್ ವೀಡಿಯೋ, ಕಟ್ಟಿಂಗ್ ವೀಡಿಯೋ ಸಹ ತೋರಿಸ್ತಾರೆ. ನಮ್ಮ ಕಾಲದಲ್ಲಿ ಆ ಥರ ಇರಲಿಲ್ಲ ನಮಗೆ. ನಾವು ಟೈಲರಿಂಗ್ ಕೆಲಸ ಒಂದು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀರಿ. ಅಂದರೆ ನಾವು ಕಲಿಯುವಾಗ ಇಷ್ಟು ಟೆಕ್ನಾಲಜಿ ಮುಂದುವರೆದಿರಲಿಲ್ಲ. ನಾವು ಅವ್ರ ಹತ್ರ, ಈ ಟೈಲರ್ಸ್ಗಳ ಹತ್ರ ಕೇಳ್ಕೊಳ್ಳೋದು, ನಮಗೇನಾದರೂ ಡೌಟ್ ಇದ್ದರೆ ಆ ಥರ ಮಾಡ್ತಾಯಿದ್ರಿ. ಆದರೂ ಟೈಲರ್ಸ್ಗಳು ಹೇಳ್ಕೊಡ್ತಾ ಇರಲಿಲ್ಲ ಅವರು. ಎಲ್ಲ ಅವರೇ ಕಲ್ತ್ಕೊಬಿಟ್ರೆ ಬಟ್ಟೆ ಅವ್ರಿಗೆ ಬಂದುಬಿಟ್ರೆ ನಮಗೆ ಬಟ್ಟೆ ಬರಲ್ಲ ಅಂತ ಆದಷ್ಟು ಯಾರೂ ಹೇಳ್ಕೊಡ್ತಾ ಇರಲಿಲ್ಲ. ಆದಷ್ಟು ನಾವು ಅವ್ರ ಹತ್ರ ಇವ್ರ ಹತ್ರ ಹಂಗೂ ಕೇಳಿ ಮಾಡಿ ಕಲ್ತ್ಕೊಂಡು ಈಗ ನಾವು ಯಾವುದೇ ಒಂದು ಡಿಸೈನ್ಸ್ ಕೊಟ್ಟರು ಹೊಲಿಯೋ ಲೆವೆಲಲ್ಲಿ ನಿಂತಿದ್ದೀರಿ ಇವಾಗ ನಾವು. ಏನಂದರೆ ಒಂದೇ ಕೆಲಸ ಆದರೆ ಆದಷ್ಟು ಬೇಗನೆ ಮಾಡ್ಕೊಳ್ಬೋದು. ನಾವು ಟೈಲರ್ಸುಗಳು ಒಂದೇ ಕೆಲಸವಾಗೆ ಕೂತಿರ್ತೀರ, ಅದ್ರ ಜೊತೆ ಇನ್ನೊಂದು ಕೆಲಸ ಮಾಡಿಕೊಂಡು ಕೂತಿರ್ತೀರಿ. ಒಂದೇ ಕೆಲಸ ಅಂತಂದರೆ ವರ್ಕ್ ಸ್ಟಿಚಿಂಗ್ ಮಾಡೋದಾದರೆ ಓಕೆ, ಒಂದೇ ಮಾಡ್ಬೋದು, ಆದಷ್ಟು ಬೇಗ ಹೊಲ್ಕೊಡ್ಬೋದು. ಸ್ವಲ್ಪ ನಾನು ಯಾರ ಬಗ್ಗೆ ಅಂತಲೂ ಹೇಳ್ತಾ ಇಲ್ಲ, ನನ್ನ ಬಗ್ಗೆನೇ ಹೇಳ್ತಾ ಇರೋದು. ಸ್ವಲ್ಪ ವರ್ಕು, ಸ್ವಲ್ಪ ಲೈನಿಂಗು, ಫಾಲು ಇವೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಟೈಮು ಮ್ಯಾನೇಜ್ ಮಾಡೋಕ್ಕೆ ಸ್ವಲ್ಪ ನನಗೆ ಕಷ್ಟ ಆಗ್ತಾಯಿದೆ. ಆದಷ್ಟು ಟ್ರೈ ಮಾಡಿಕೊಂಡು ನಾನು ಜಾಸ್ತಿ ಸ್ಟಿಚಿಂಗ್ ಬಗ್ಗೆನೇ ಕೂತ್ಕೊಳ್ಳೋದು. ನಾನು ಸ್ಟಿಚಿಂಗ್ ಬಗ್ಗೆನೇ ಸ್ಟಿಚಿಂಗೇ ಮಾಡೋದು ಜಾಸ್ತಿ ನಾನು. ಆದಷ್ಟು ಈಗ ಲೈನಿಂಗ್ಸ್ ಎಲ್ಲನೂ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ತಂದಿಕ್ಕೊಂಡು ಆದಷ್ಟು ಬ್ಲೌಸುಗಳು ಡಿಸೈನ್ ಮಾಡೋದ್ರಲ್ಲಿ ಕೂತ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಈಗ ಹಬ್ಬದಲ್ಲಿ ಸ್ವಲ್ಪ ನನಗೆ ಆರಾಮ ಅನಿಸುತ್ತೆ. ಸ್ವಲ್ಪ ಬಟ್ಟೆ ಕೆಲಸ ಇದೆ ಜಾಸ್ತಿ. ನಿನ್ನೆ ಸ್ವಲ್ಪ ಅಂಗಡಿ ಕೆಲಸ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಫ್ರೀ ಥರ ಅನಿಸುತ್ತೆ. ಆದಷ್ಟು ನಾನು ಬ್ಲೌಸುಗಳ ಬಗ್ಗೆನೇ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಇದು ಫುಲ್ಲು ಎಲ್ಲ ರೆಡಿ ಆಯಿತು. ಫುಲ್ಲು ರೆಡಿ ಆದಮೇಲೆ ನೋಡಿ ಈ ಥರ ಬರುತ್ತೆ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಹಿಂದೆ ಕಟ್ಟೋಕ್ಕೆ ಡೋರಿ ಹಾಕಬೇಕು. ನಾನು ಡೋರಿ ಹಾಕಿದ್ದೀನಿ ನೋಡಿ. ಇದು ಫ್ರಂಟ್ ಈ ಥರ ಬರುತ್ತೆ, ಬ್ಯಾಕ್ ಈ ಥರ ಬರುತ್ತೆ. Thank you.